ಹರ್ಷು, ಆಟ ಆಡತಿ?
ಏನು?
ಹರ್ಷು, ಗಣೇಶನ ಹಬ್ಬ ಬಂತಲ್ಲ, ಮೋದಕ ಮಾಡಮ್ಮ.
ಹಾಮ.
ನಡಿ ಹಂಗಂದ್ರೆ ಬಾ, ಪಟ ಪಟ ಬಾ ಮತ್ತೆ. ಎಲ್ಲರಿಗೂ ನಮಸ್ಕಾರ ರೀ. ನಾನಿವತ್ತು ಗಣಪತಿಗೆ ಇಷ್ಟ ಆಗುವಂಥ ಮೋದಕನ ಮಾಡಾತೀನಿ. ಗಣಪತಿಗಲ್ದ ಇದು ಮೋದಕ ಎಲ್ಲರಿಗೂ ಇಷ್ಟ ಆಗ್ತೈತಿ ಮತ್ತು ಭಾಳ ಟೈಮ್ನು ಹಿಡಂಗಿಲ್ಲ ರೀ ಇದನ್ನು ಮಾಡೋಕೆ. ಭಾಳ ಸಿಂಪಲ್ಲಾಗಿನ ನಾವು ಮೋದಕನ ಮನ್ಯಾಗ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ತೇನೆ. ಫಸ್ಟಿಗೆ ಒಂದು ದೊಡ್ಡ ಬೌಲ್ ತೊಗೊಂಡೇನಿ ರೀ. ಅದಕ್ಕೆ 1.5 ಕಪ್ ಆಗುವಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕೊಳ್ಳಾತೇನೆ ರೀ. ಆಮೇಲೆ ಒಂದು ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟು, ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಆಮೇಲೆ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಬಿಸಿ ಬಿಸಿ ಎಣ್ಣೆನ ಹಾಕ್ಕೊಂಡೇನಿ ರೀ. ಇದ್ರ ಬದಲಿಗೆ ನೀವು ತುಪ್ಪನೂ ಹಾಕ್ಕೋಬೋದು. ಬಿಸಿ ಐತಂತ ಹೇಳಿ ನಾನು ಸ್ಪೂನ್ಲೇನ ಒಂದ್ಸಲ ಮಿಕ್ಸ್ ಮಾಡ್ಕೋತೇನೆ ರೀ. ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾನು ಕೈಲೇ ಇದನ್ನು ಎಣ್ಣೆ ಹಾಕಿರ್ತೈತಲ್ರಿ, ಹಿಟ್ಟಿಗೆ ಹೊಂದ್ಕೊಳ್ಳುವಂಗೆ ಕೈಲೇನ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಥರ ಒಣದ ಈ ಥರ ನಾವು ಹಿಟ್ಟನ್ನು ಒಂದ್ಸಲ ಕಲಸ್ಕೊಂಡು ಆಮೇಲೆ ಸ್ವಲ್ಪ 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 ನೀರು ಹಾಕ್ಕೊಂಡು ಹಿಟ್ಟು ಕಲಸ್ಕೋಬೇಕ್ರಿ. ಚಪಾತಿ ಹಿಟ್ಟಿನ ಹದಕ್ಕಿದ್ರೆ ಸಾಕು. ಆ ಥರ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಹಿಟ್ಟನ್ನು ಕಲಸ್ಕೋಬೇಕ್ರಿ. ನಿಮಗೆ ಇಷ್ಟ ಇದ್ರೆ ಪೂರಾ ನೀವು ಮೈದಾ ಹಿಟ್ಟಲೇನೂ ಮಾಡ್ಕೋಬೋದು ರೀ, ಇಲ್ಲಾಂದ್ರೆ ಗೋಧಿ ಹಿಟ್ಟಲೇನೂ ಮಾಡ್ಕೋಬೋದು. ನಾನಿಲ್ಲೇ 3 ಕಪ್ ಆಗುವಷ್ಟು ಗೋಧಿ ಹಿಟ್ಟು ಮತ್ತು ಒಂದು ಅರ್ಧ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡೇನಿ ರೀ. ಅಂದರೆ 3:1 ಒಳಗೆ ತೊಗೊಂಡೇನಿ. ಈ ಥರ ಮಿದ್ದಿ ಮಿದ್ದಿ ನಾದಿದ್ರೆ ಮೋದಕ ಮಸ್ತ್ ಬರ್ತಾವೆ ರೀ. ಚಪಾತಿ ಹಿಟ್ಟಿನ ಹದಕ್ಕೆ ನಾದಿ ಇದನ್ನೊಂದು ಪ್ಲೇಟ್ ಮುಚ್ಚಿ ತೆಗೆದಿಡ್ತೇನೆ ರೀ. ಇದೇನು ಹಿಟ್ಟು ಭಾಳೊತ್ತು ನೆನಿಬೇಕಂತೇನಿಲ್ಲ ರೀ, ಇದು ನಾವು ಹುಣ್ಗ ಮಾಡುವ ಮಟ್ಟ ನೆನೆದ್ರೆ ಸಾಕು. ಒಂದು ಅರ್ಧ ಕಪ್ ಆಗುವಷ್ಟು ಪುಟಾಣಿನ ತೊಗೊಂಡೇನಿ ರೀ, ಅದನ್ನು ಹಿಟ್ಟು ಮಾಡ್ಕೋತೀನಿ. ಈ ಥರ ಹಿಟ್ಟನ್ನು ಮಾಡಿಕೊಂಡು ಒಂದು ಸಣ್ಣ ಬೌಲ್ ಒಳಗೆ ಹಾಕಿ ಇಟ್ಕೋತೀನಿ ರೀ. ನಾ ಯಾವ ಬೌಲ್ನೇ ಪುಟಾಣಿ ತೊಗೊಂಡಿದ್ದೆ ನೋಡಿರಿ ಅರ್ಧ ಕಪ್ಪಷ್ಟು, ಅದೇ ಬೌಲ್ ಒಳಗೆ 1 ಕಪ್ ಆಗುವಷ್ಟು ಒಣ ಕೊಬ್ಬರಿನ ತೊಗೊಂಡೀನಿ. ಆಮೇಲೆ 2 ಸ್ಪೂನ್ ಆಗುವಷ್ಟು ಬಿಸಿ ಮಾಡ್ಕೊಂಡಿದ್ದು ಎಳ್ಳು, ಆಮೇಲೆ 2 ಯಾಲಕ್ಕಿನ ತೊಗೊಂಡೇನಿ ರೀ. ಇದನ್ನೆಲ್ಲನೂ ಸಣ್ಣಗೆ ರುಬ್ಕೋತೀನಿ. ಈ ಹದಕ್ಕೆ ನಾನು ರುಬ್ಕೊಂಡೇನಿ ರೀ. ನಿಮಗೆ ಇನ್ನೂ ತರಿ ತರಿಯಾಗಿ ಬೇಕಂದ್ರೆ ಇನ್ನೂ ಸ್ವಲ್ಪ ಕಡ್ಮಿನ ರುಬ್ಕೋಬೋದು. ನಾ ಪುಟಾಣಿ ಹಿಟ್ಟು ಹಾಕ್ಕೊಂಡಿದ್ದೆ ಅಲ್ರಿ, ಅದಕ್ಕೆ ಇದನ್ನು ಹಾಕೋತೀನಿ.
ಇದನ್ನು ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಇದಕ್ಕೀಗ 1.5 ಕಪ್ ಆಗುವಷ್ಟು ಬೆಲ್ಲ ತೊಗೊಂಡೇನಿ ರೀ ನಾನು. ನಿಮಗೆ ಇನ್ನೂ ಜಾಸ್ತಿ ಸಿಹಿ ಬೇಕಂದ್ರೆ 2 ಕಪ್ ತೊಗೋಬೋದು ರೀ. ಇದು ಕರೆಕ್ಟ್ ಅಳತಿ ಐತಿ. ಅರ್ಧ ಕಪ್ ಪುಟಾಣಿ, 1 ಕಪ್ ಕೊಬ್ಬರಿ, 2 ಸ್ಪೂನ್ ಎಳ್ಳಿಗೆ ಈ 1.5 ಕಪ್ಪಷ್ಟು ಬೆಲ್ಲ ಕರೆಕ್ಟ್ ಆಗ್ತೈತೆ ರೀ. ಇನ್ನೂ ಇಷ್ಟ ಆದರೆ ನಿಮ್ಗೆ ಇನ್ನೊಂದು ಸ್ವಲ್ಪ ಹಾಕೋಬೋದು. ಇದನ್ನು ಪಾಕ ಮಾಡ್ಬೇಕಂತೇನಿಲ್ಲ ರೀ, ಈ ಥರ ಜಸ್ಟ್ ಕರಗಿಸ್ಕೊಂಡ್ರೆ ಸಾಕು. ಆಮೇಲೆ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಅದನ್ನು ಹಾಕ್ಕೊಂಡು ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಇದನ್ನು ಬಿಸಿ ಮಾಡ್ಕೊತ ಮಿಕ್ಸ್ ಮಾಡಬಾರ್ದ್ರಿ. ಒಂದು ಸ್ವಲ್ಪ ಹೊತ್ತು ಇದನ್ನು ಮಿಕ್ಸ್ ಮಾಡಿಕೊಂಡು ಬರೇ ಬೆಲ್ಲ ಕರಗಿಸಿ ಮಿಕ್ಸ್ ಮಾಡಿಕೊಂಡ್ರೆ ಜಾಸ್ತಿ ದಿನ ಇಡೋಕ್ಕಾಗಂಗಿಲ್ಲ ರೀ. ಒಂದು ಸ್ವಲ್ಪ ಇದನ್ನು ಒಲೆ ಮ್ಯಾಗ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ತುಪ್ಪ ಹಾಕಿದ ಮೇಲೆ ಗ್ಯಾಸ್ ಬಂದ್ ಮಾಡಿಬಿಡ್ಬೇಕ್ರಿ. ಗ್ಯಾಸ್ ಬಂದ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ತಣ್ಣಗೆ ಆದಮೇಲೆ ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೋತೀನಿ ರೀ ನಾನು. ಎಲ್ಲನೂ ನಾನು ಇದೇ ಥರ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೋತೀನಿ. ಈ ಹೂನ್ಗ ರೆಡಿ ಮಾಡೋತ್ಲೇನ ಹಿಟ್ಟನ್ನು ಸ್ವಲ್ಪ ನೆನೆದಿರ್ತೈತೆ ರೀ, ಅಷ್ಟು ನೆನೆದ್ರೆ ಸಾಕು. ಇದನ್ನು ಒಂದ್ಸಲ ಈ ಥರ ಮಿದ್ಕೊಂಡು ಒಂದೊಂದಾಗಿ ಸಣ್ಣ ಉಳ್ಳಿ ಮಾಡಿ ಇಟ್ಕೋತೇನೆ ರೀ ನಾನು. ಅಂದರೆ ಎಲ್ಲನೂ ಒಮ್ಮೆ ಆಗಿಬಿಡ್ತೈತಿ. ಇಲ್ಲಿ ಒಮ್ಮೊಮ್ಮೆ ಒಂದೊಂದು ಒಂದೊಂದು ಮಾಡ್ಬೇಕಂದ್ರೆ ಲೇಟ್ ಆಗ್ತೈತಿ. ಅದಕ್ಕೆ ಈ ಥರ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಲಘು ಲಘು ಆಕೈತ್ರಿ. ಈ ಥರ ಒಂದೊಂದು ಉಳ್ಳಿ ಮಾಡಿ ಇಟ್ಕೊಂಡೆ. ಇಟ್ಕೊಂಡ್ಮೇಲೆ ಒಂದು ಸ್ವಲ್ಪ ಮೈದಾ ಹಿಟ್ಟರ ಹಚ್ಕೋರಿ, ಇಲ್ಲ ಅಂದ್ರೆ ಗೋಧಿ ಹಿಟ್ಟರ ಹಚ್ಕೋರಿ. ಹಿಟ್ಟೊಳಗೆ ಉಳ್ಳಿನ ಎದ್ದಿ ಈಗ ರೌಂಡಾಗಿ ಲಟ್ಟಿಸ್ಕೋತೇನೆ ರೀ. ಮೋದಕಕ್ಕೆ ಎಷ್ಟು ಬೇಕಲ್ಲ ಅಷ್ಟು ದೊಡ್ಡದಾಗಿ ನಾವು ಲಟ್ಟಿಸ್ಕೊಂಡ್ರೆ ಸಾಕ್ರಿ. ನಿಮ್ಗೆ ಈ ಥರ ರೌಂಡಾಗಿ ಬರಲಿಲ್ಲ ಅಂದ್ರೆ ಸ್ವಲ್ಪ ದೊಡ್ಡದು ಮಾಡಿಕೊಂಡು ಒಂದು ಡಬ್ಬಿ ಬಾಯಿ ಅದು ಇದ್ರೆ ಅದರಲ್ಲೇ ನೀವು ರೌಂಡಾಗಿ ಕಟ್ ಮಾಡಿಕೊಂಡು ಮೋದಕ ಮಾಡ್ಕೋಬೋದು ರೀ. ಈ ಕಡೆ ತೆಳುವೂ ಅಲ್ಲ ದಪ್ಪನೂ ಅಲ್ಲ, ಆ ಥರ ನಾವು ಲಟ್ಟಿಸ್ಕೋಬೇಕ್ರಿ ಇದನ್ನು. ನಾ ತೋರ್ಸಾತೇನಲ್ರಿ, ಈ ಥರ ಲಟ್ಟಿಸ್ಕೊಂಡ್ರೆ ಸಾಕು.
ಈಗ ಇದಕ್ಕೆ ಒಂದು ಹೂರ್ಣ ಇಟ್ಟು ಇದನ್ನು ಕೈಲೇನೆ ಈ ಥರ ಪ್ಲೇಟ್ಸ್ ಮಾಡ್ಕೋಬೇಕ್ರಿ. ನಾನಿಲ್ಲೇ ಎರಡು ಥರ ಮೋದಕನ ಮಾಡೋದು ತೋರಿಸ್ತೀನಿ. ಈ ಥರ ಕೈಯಾಗ ಹಿಡ್ಕೊಂಡು, ಇಲ್ಲಾಂದ್ರೆ ಕೆಳಗಿಟ್ಟು ಮಾಡ್ಕೋಬೋದು ರೀ ನೀವು. ಒಂದೊಂದಾಗಿ ಒಂದೊಂದಾಗಿ ಈ ಥರ ಪ್ಲೇಟ್ ಮಾಡಿಕೊಂಡು ಸ್ವಲ್ಪ ನಡಕ್ಕೆ ಜಾಗ ಬಿಟ್ಟು ಈ ಥರ ಪ್ಲೇಟ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಇದನ್ನು ಎಲ್ಲನೂ ಒಂದು ಕಡೆ ತೊಗೊಂಡು ಸ್ವಲ್ಪ ಮೇಲೆ ತುದಿ ಸ್ವಲ್ಪ ತಿರುಗಿಸಿ ಹಿಂಗೆ ಒತ್ತಿದ್ರೆ ಸಾಕ್ರಿ, ಮೋದಕ ರೆಡಿ ಆಗ್ತೈತಿ. ನೋಡಿರಿ, ನೋಡೋಕೆ ಎಷ್ಟು ಚಂದ ಕಾಣತ್ತವು. ಇನ್ನೊಂದು ಥರ ಮೋದಕ ಮಾಡೋದು ತೋರಿಸ್ತೀನಿ ನೋಡ್ರಿ ನಾನು. ಈ ಸಣ್ಣ ಸಣ್ಣ ಪ್ಲೇಟ್ಸ್ ಮಾಡ್ಕೊಂತ ಒಂದೇ ಕಡೆ ಹಿಡ್ಕೊಂತ ಹೋಗ್ಬೇಕ್ರಿ ಇವನ್ನ. ನಾ ತೋರ್ಸಾತೇನಲ್ರಿ, ಆ ಥರ ಮಾಡಿದ್ರೆ ಮೋದಕ ಅಂತೂ ಮಸ್ತ್ ಆಗ್ತಾವು. ನಾ ಎರಡು ರೀತಿ ಒಳಗೆ ತೋರ್ಸೀನಿ, ನಿಮ್ಗೆ ಯಾವ ಥರ ಇಷ್ಟ ಆಗ್ತೈತಿ ಆ ಥರ ಮಾಡ್ಕೊರಿ. ಮ್ಯಾಲೆ ಸ್ವಲ್ಪ ಹಿಟ್ಟು ತೊಗೊಂಡು ಒಂದ್ಸಲ ಈ ಥರ ತಿರುಗಿಸಿದ್ರೆ ಮುಗೀತ್ರಿ, ಮೋದಕ ರೆಡಿ ಆಗ್ತೈತಿ. ಎಲ್ಲನೂ ನಾನು ಮೋದಕ ಮಾಡಿ ಇಟ್ಕೊಂಡೆ ರೀ. ಈ ಕಡೆ ಮೋದಕ ಮಾಡೋ ಮುಂದೆ ಎಣ್ಣೆನೂ ಕಾಯಕ್ಕೆ ಇಟ್ಟಿದ್ದೆ, ಎಣ್ಣೆನೂ ಬಿಸಿ ಆಗಿತ್ತು. ಒಂದೊಂದಾಗಿ ಒಂದೊಂದಾಗಿ ಮೋದಕನ ಬಿಡ್ತೇನೆ ರೀ. ಗ್ಯಾಸನ್ನು ಜೋರಾಗೆ ಇಟ್ಕೊಂಡು ಇವನ್ನ ಕರ್ಕೊಬಾರ್ದು ರೀ. ಗ್ಯಾಸ್ ಸಣ್ಣ ಇಟ್ಕೊಂಡು ಕರಿಬೇಕು, ಅಂದ್ರೆ ಒಳಗೆ ಎಲ್ಲ ಕಡೆ ಚಂದಾಗ ಕರಿತಾವ್ರಿ ಇವು. ಗ್ಯಾಸ್ ಸಣ್ಣ ಇಟ್ಕೊಂಡು ಹೊಳ್ಳಿಸಿ ಹೊಳ್ಳಿಸಿ ಇವನ್ನ ಗೋಲ್ಡನ್ ಕಲರ್ ಬರೋ ಮಟ್ಟ ಕರ್ಕೋಬೇಕ್ರಿ. ನೋಡ್ಬೋದಿಲ್ಲೇ, ನೋಡಾಕು ಎಷ್ಟು ಚಂದ ಮೋದಕ ಆಗ್ಯಾವಂತ ಹೇಳಿ. ಈಗ ಈ ಕಲರ್ ಬರೋ ಮಟ್ಟ ಕರೆದು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ ರೀ ನಾನು.
ನಾನಿಲ್ಲೇ 2 ಬ್ಯಾಚ್ ಆಗಿ ಕರೆದು ತಗೊಂಡೇನಿ ರೀ. ಈ ಮೋದಕ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಹೆಂಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇನ್ನೂ ಯಾವ್ಯಾವ ರೆಸಿಪಿ ಬೇಕಂತ ಹೇಳಿ ಕಮೆಂಟ್ ಮಾಡಿರಿ. ಮೋದಕ ಅಂತೂ ರೆಡಿ ಆದವು. ನೋಡ್ಬೋದಿಲ್ಲೇ ಒಳಗೆ ಪಾಕ ಎಲ್ಲ ತುಂಬಿಕೊಂಡು ಮಸ್ತಾಗಿದ್ದು ರೀ ಮೋದಕ. ಈಗ ಅರ್ಶುಗ ಟೇಸ್ಟ್ ಮಾಡಕ್ಕೆ ಕೊಡ್ತೇನೆ ರೀ. ಅರ್ಶು ಟೇಸ್ಟ್ ಮಾಡಿ ಹೆಂಗಾಗ್ಯಾವ ಅಂತ ಹೇಳ್ತಾನೆ ನೋಡ್ರಿ.
ಆಶು ಆಶು, ಮೋದಕ ರೆಡಿ. ಈ ಕಡೆ ಹೊಳ್ಳು ತಿಂದು ಹೇಳ, ಹೆಂಗಾಗ್ಯಾವ? ಚಲೋಗ್ಯಾವ?